ಮತ್ತೊಮ್ಮೆ ಯಲ್ಲಪ್ಪ ಅವರು ಮೆಲ್ಲ ಮೆಲ್ಲನೆ ಓಡಿ ಬಂದು ಹಾಕಿದಂತ ಚೆಂಡನ್ನ ಔಟ್ ಆಗಿದ್ದಾರೆ. ಯಲ್ಲಪ್ಪ ಅವರು ಒಂದು ಉತ್ತಮ ಬಾಲಿಂಗ್ ಪ್ರದರ್ಶನ ಮಾಡ್ತಾ ಇದ್ದಾರೆ. ಎರಡು ವಿಕೆಟ್ಗಳನ್ನ ಪಡೆದುಕೊಂಡಿದ್ದಾರೆ. ಇದು ಕ್ಯಾಚ್ ಅನ್ನು ಹಿಡಿದವರ ಹೆಸರು. ಒಬ್ಬ ಉತ್ತಮ ಅನುಭವಿ ಆಟಗಾರರಿದ್ರು ಡಾಕ್ಟರ್ ಸಾಬ್ ಅವರು.
ಒತ್ತಡದ ದೈನಂದಿನ ಕರ್ತವ್ಯದ ಮಧ್ಯೆ ಸರ್ಕಾರಿ ನೌಕರರಿಗೆ ಕ್ರಿಕೇಟ್ ಟೂರ್ನಮೆಂಟ್ ಆಯೋಜನೆ, ಹನುಮಂತರಾವ್ ಕುಲಕರ್ಣಿ ಚಾಲನೆ. ಮಾನ್ವಿ ತಾಲೂಕು ವಿವಿಧ ಇಲಾಖೆಗಳ ಸರ್ಕಾರಿ ನೌಕರರ ವತಿಯಿಂದ 2 ದಿನದ ತಾಲೂಕು ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ನಗರದ ತಾಲೂಕು ಕ್ರೀಡಾಂಗಣದಲ್ಲಿ ಆಯೋಜನೆಯನ್ನ ಮಾಡಿದ್ದರು. ಈ ಟೂರ್ನಮೆಂಟ್ ಕಾರ್ಯಕ್ರಮವನ್ನು ನೌಕರರ ಸಂಘದ ಅಧ್ಯಕ್ಷರಾದ ಹನುಮಂತರಾವ್ ಕುಲಕರ್ಣಿ ಬ್ಯಾಟ್ ಬೀಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ದೈನಂದಿನ ಕರ್ತವ್ಯದಲ್ಲಿ ಸರ್ಕಾರಿ ನೌಕರರು ತೀರಾ ಒತ್ತಡಗಳನ್ನು ಅನುಭವಿಸುತ್ತಿದ್ದಾರೆ. ಸರ್ಕಾರಿ ಯೋಜನೆಗಳನ್ನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿಸುವುದಕ್ಕಾಗಿ ಸಾರ್ವಜನಿಕ ಕೆಲಸಗಳನ್ನು ಕಷ್ಟಪಟ್ಟು ಕೆಲಸ ಮಾಡುತ್ತೇವೆ. ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದರಿಂದ ನಮ್ಮಲ್ಲಿ ಉತ್ಸಾಹ ಚಿಗುರೊಡೆಯುತ್ತದೆ. ಕ್ರೀಡೆಯು ನೌಕರರಲ್ಲಿ ದೈಹಿಕ ಮಾನಸಿಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿರಸ್ತೆದಾರರಾದ ವಿರೂಪಣ್ಣ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಶರಣಬಸವ ಪಾಟೀಲ್, ಗುರುರಾಜ್, ಪ್ರಾಥಮಿಕ ಶಾಲೆಗಳ ಜಿಲ್ಲಾ ಉಪಾಧ್ಯಕ್ಷರು ಸುರೇಶ್ ಕುರುಡಿ, ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸಂಗಮೇಶ್ ಮುಧೋಳ್, ನಿವೃತ್ತ ಮುಖ್ಯ ಗುರುಗಳಾದ ಮೂಕಪ್ಪ ಕಟ್ಟಿಮನಿ, ಶ್ರೀಶೈಲ್ ಗೌಡ, ಹಿಂದುಳಿದ ವರ್ಗ ವಸತಿ ನಿಲಯದ ಮೇಲ್ವಿಚಾರಕ ಬಾಗಯ್ಯ ನಾಯ್ಕ್ ಚಿಮ್ಲಾಪುರ್, ಆರೋಗ್ಯ ಇಲಾಖೆಯ ಸಿಬ್ಬಂದಿ ಮೊಹಮ್ಮದ್ ಬೇಗ್, ಶಬ್ಬೀರ್, ತಿಮ್ಮೇಶ್ ನಾಯ್ಕ್, ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯದ ಮೇಲ್ವಿಚಾರಕ ಚಂದ್ರಶೇಖರ್ ಹೂಗರ್, ಶಿಕ್ಷಣ ಇಲಾಖೆ ಸಿಬ್ಬಂದಿ ಸಂದೀಪ್, ಮಲ್ಲಿಕಾರ್ಜುನ್, ಮೈನುದ್ದೀನ್ ಸೇರಿದಂತೆ ವಿವಿಧ ಇಲಾಖೆಯ ನೌಕರರ ಸಂಘದ ಪದಾಧಿಕಾರಿಗಳು ಮತ್ತು ತಾಲೂಕು ಅಧಿಕಾರಿಗಳು ಉಪಸ್ಥಿತರಿದ್ದರು.
ಓಡಲು ಆದರೆ ಚೆಂಡು ಯಾವುದೇ ರನ್ ಇಲ್ಲ, ಯಾವುದೇ ನಷ್ಟ ಇಲ್ಲ. ತಂಡದ ಮೊತ್ತ 21. ಎರಡನೇ ಓವರ್ ಚಾಲ್ತಿಯಲ್ಲಿದೆ. ಮತ್ತೊಮ್ಮೆ ಯಲ್ಲಪ್ಪ ಅವರು ಮೆಲ್ಲ ಮೆಲ್ಲ ಓಡಿ ಬಂದು ಹಾಕಿದಂತ ಚೆಂಡನ್ನು ಈ ಸಾರಿ ಭರ್ಜರಿ ಹೊಡೆದ್ರೆ ಕಾದು ನೋಡೋಣ. 4 ರನ್ಗಳು. ಮತ್ತೊಮ್ಮೆ ಕ್ಯಾಚ್ ಸಂಭವ. ಕ್ಯಾಚ್. ಈಗಾಗಲೇ ಒಂದು ಭರ್ಜರಿಯಾದ 4 ರನ್ಗಳು ಪಡೆದಿದ್ರು ವಿಶ್ವರಾದ್ರೆ ಯಲ್ಲಪ್ಪ ಅವರು ಉತ್ತಮವಾದ ಬಾಲಿಂಗ್ ಪ್ರದರ್ಶನ ಮಾಡಿದ್ರು. ಅವರು ಮೆಲ್ಲ ಮೆಲ್ಲನೆ ಓಡಿ ಬಂದು ಹಾಕಿದಂತ ಚೆಂಡನ್ನ ಔಟ್ ಆಗಿದ್ದಾರೆ. ಯಲ್ಲಪ್ಪ ಅವರು ಒಂದು ಉತ್ತಮ ಬಾಲಿಂಗ್ ಪ್ರದರ್ಶನ ಮಾಡ್ತಾ ಇದ್ದಾರೆ. ಎರಡು ವಿಕೆಟ್ಗಳನ್ನ ಪಡೆದುಕೊಂಡಿದ್ದಾರೆ. ಇದು ಕ್ಯಾಚ್ ಅನ್ನು ಹಿಡಿದವರ ಹೆಸರು. ಒಬ್ಬ ಉತ್ತಮ ಅನುಭವಿ ಆಟಗಾರರಿದ್ರು ಡಾಕ್ಟರ್ ಸಾಬ್ ಅವರು.
ಶಬ್ಬೀರ್ ಅದನ್ನ ಶಬ್ಬೀರ್
ಮಕ್ಕಳಿಗೆ ಸಾಬ್ರಿ ಸುರೇಶ್ ಸರ್ ಮಕ್ಕಳಿಗೆ.
ಶಬ್ಬೀರನ್ನ ನೀವು ನಾನು
ಶಬ್ಬೀರ್ ಆ ಕಡೆ
ಹ್ಯಾಟ್ರಿಕ್ ಪಡೆಯುವ ಅವಕಾಶ ಇದೆ ಯಲ್ಲಪ್ಪ ಅವರಿಗೆ.
ಲೆಫ್ಟ್ ಹ್ಯಾಂಡ್ ಯಾರಲ್ಲ ಸರ್
ಉತ್ತಮ ಬಾಲಿಂಗ್ ಪ್ರದರ್ಶನ. ಮತ್ತೊಮ್ಮೆ ಯಲ್ಲಪ್ಪ ಅವರ ಮೇಲೆ ಮೇಲೆ ಓಡಿ ಬಂದು ಹಾಕಿದ ಚೆಂಡನ್ನ ಒಂದು ರಕ್ಷಣಾತ್ಮಕವಾಗಿದ್ದಾರೆ ತಂಡದ ನಾಯಕರು. ಯಾವುದೇ ರನ್ ಇಲ್ಲ, ಯಾವುದೇ ವಿಕೆಟ್ ಇಲ್ಲ. ತಂಡದ ಮೊತ್ತ 25 ರನ್ಗಳು, 2 ವಿಕೆಟ್ ನಷ್ಟಕ್ಕೆ. ಎರಡನೇ ಓವರ್ ಚಾಲ್ತಿಯಲ್ಲಿದೆ.
ನಮ್ಮ ಮಾವನ ಚಸ್ಮಾ ನೋಡಿ ಏನದ ಬಾಬಾ.
ಕುಮಾರ್ ನಿಮ್ಗೆ ಕೊಟ್ಟು ಎಲ್ಲ ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ,
ಅಲ್ಲೇ ಅಲ್ಲಿ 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 ಕುಂತಾನಲ್ಲ ನಮ್ಮ ಮಾವ ಕಲರ್ ನೋಡಿ.
ಮತ್ತೊಮ್ಮೆ ಯಲ್ಲಪ್ಪ
ವಿರಾಟ್ ಕೊಹ್ಲಿ.
ಹಾಕಿದಂತ ಚೆಂಡನ್ನು ಮತ್ತೊಮ್ಮೆ ರಕ್ಷಣಾತ್ಮಕ ಹೊಡೆದ್ರೆ ಕಾದು ನೋಡೋಣ. ಅಲ್ಲಿ ದೇವಪ್ಪ ಅವರಿದ್ದಾರೆ, ಚೆಂಡನ್ನಿದ್ದಾರೆ. ಯಾವುದೇ ರನ್ ಇಲ್ಲ, ಯಾವುದೇ ವಿಕೆಟ್ ನಷ್ಟವಿಲ್ಲ. ತಂಡದ ಮೊತ್ತ ವಿಜಯ್ ಅವರು ಹಾಕಿದಂತ ಚೆಂಡನ್ನ ಭರ್ಜರಿಯಾಗಿ ಹೊಡೆದಿದ್ರು.
ಗೊತ್ತಾಯ್ತಾ?
ಅಲ್ಲೇ ಇರುವಂತ ದೇವಪ್ಪರು ಫೀಲ್ಡ್ ಮಾಡಿ ಯಶಸ್ಸಲ್ಲಿ ಒಂದು ರನ್.
ಒಂದು ಮದುವೆ ಮಾಡ್ಬೋದು, ಒಂದು ಟೂರ್ನಮೆಂಟ್ ಮಾಡಕ್ ಆಗೋದಿಲ್ಲ ನಿಮ್ ಕಡೆಯಲ್ಲಿ.
ಈ ಒಂದು ರನ್ನಿಂದ ತಂಡದ ಮೊತ್ತ 26 ರನ್ಗಳು, 2 ವಿಕೆಟ್ ನಷ್ಟಕ್ಕೆ. ಮೂರನೇ ಓವರ್ ಚಾಲ್ತಿಯಲ್ಲಿ. ಇದೊಂದು ಅದ್ಭುತವಾದ ಟೂರ್ನಮೆಂಟ್ ಪಂದ್ಯಾವಳಿ ಅನ್ಬೋದು. ಒತ್ತಡದಲ್ಲಿರುವಂತಹ ಸರ್ಕಾರಿ ನೌಕರರಿಗೆ ಮನರಂಜನೆಯ ಸಲುವಾಗಿ ನಡೆಸಿರುವಂತಹ ಪಂದ್ಯ. ಮತ್ತೊಮ್ಮೆ ವಿಜಯರಾಗಿರುವಂತಹ ಚೆಂಡನ್ನ ಭರ್ಜರಿ ಹೊಡೆದಾದ್ರೂ ಚೆಂಡು ಬ್ಯಾಟ್ಗೆ ತಾಗಲಾರದೆ ಊಟ ರಕ್ಷಕರ ಹತ್ತಿರ ಹೋಯಿತು. ಯಾವುದೇ ರನ್ ಇಲ್ಲ, ಯಾವುದೇ ನಷ್ಟ ಇಲ್ಲ. ತಂಡದ ಮೊತ್ತ 26 ರನ್ಗಳು, 2 ವಿಕೆಟ್ಗಳ ನಷ್ಟಕ್ಕೆ. ಮತ್ತೊಮ್ಮೆ ವಿಜಯರಾಗಿರುವಂತಹ ಚೆಂಡನ್ನು ದೇವರು ಭರ್ಜರಿ ಹೊಡೆದಿದ್ದಾರೆ. ಕಾದು ನೋಡೋಣ. 2 ರನ್ಗಳಾಗುವ ಸಂಭವ. 2 ರನ್ಗಳು. ಈ 2 ರನ್ಗಳಿಂದ ತಂಡದ ಮೊತ್ತ 28 ರನ್ಗಳು. ಭರ್ಜರಿಯಾಗಿ ಬ್ಯಾಟಿಂಗ್ ಅನ್ನ ಆಡ್ತಾ ಇದ್ದಾರೆ ತಂಡದ ನಾಯಕರು ಮೊಹಮ್ಮದ್ ಬೀಗರ್ ಅವರು. ಮೂರನೇ ಓವರ್ ಚಾಲ್ತಿಯಲ್ಲಿದೆ. ಮತ್ತೊಮ್ಮೆ ವಿಜಯ್ ಅವರು ಮೆಲ್ಲ ಮೆಲ್ಲನೆ ಓಡಿ ಬಂದಂತ ಹಾಕಿದ ಚೆಂಡನ್ನ ಭರ್ಜರಿ ಹೊಡೆದಾದ್ರೆ ಅಪರ ನೋಡಿ ಬಂದಿದ್ದಾರೆ. ಕಾದು ನೋಡೋಣ.